ಹೀಗಾಗ ತಕ್ಕದ್ದು ಅಂತ ಏನಾದರೂ ಸ್ವಲ್ಪ ಹೇಳಿದರೆ ಆಗ ಪರಿವರ್ತನೆ ಸಾಧ್ಯ ಸಣ್ಣ ಸಣ್ಣ ವಿಷಯಗಳು ಒಂದು ಕುಟು ಭಾರತೀಯ ಕುಟುಂಬದ ವೈಶಿಷ್ಟ್ಯ ಏನು ಅಂತ ಇಂಗ್ಲೆಂಡಿನ ಆಗಿನ ಮಾರ್ಗರೆಟ್ ಥ್ಯಾಚರ್ ನಮ್ಮ ಭಾರತದ ಮಕರ ಸಂಕ್ರಾಂತಿ ಕಾರ್ಯಕ್ರಮಕ್ಕೆ ಮುಖ್ಯ ಅತಿಥಿಯಾಗಿ ಬಂದಿದ್ದರು ಇಂಗ್ಲೆಂಡ್ನಲ್ಲಿ ಅವರು ಎದುರು ಕೂತ್ಕೊಂಡಂತ ಭಾರತೀಯರ ಹತ್ರ ಎರಡೂ ಕೈ ಜೋಡಿಸಿ ಕೇಳ್ತಾರೆ ನಿಮ್ಮ ನೀವು ಹೇಗೂ ನಮ್ಮ ದೇಶಕ್ಕೆ ಬಂದಿದ್ದೀರಿ ದಯವಿಟ್ಟು ಒಂದು ಕೆಲಸ ಮಾಡಿ ನಿಮ್ಮ ಭಾರತೀಯ ಕುಟುಂಬ ಪದ್ಧತಿ ಯಾವುದುಂಟು ಅದನ್ನು ನಮ್ಮಲ್ಲಿಗೂ ಕಲಿಸಿಕೊಡಿ ಯಾಕಂದರೆ ಭಾರತದ ಕುಟುಂಬದಲ್ಲಿ ಪರಸ್ಪರರಲ್ಲಿ ನಿಷ್ಕಲ್ಮಶ ನಿರ್ಮಮ ಒಂದು ಬಂಧುತ್ವದ ಭಾವ ಅದು ಗೊತ್ತಿಲ್ಲದಂತೆ ನಿಮ್ಮ ಮನೆಯಲ್ಲಿ ಅರಳುತ್ತಾ ಇದೆ ಇವತ್ತು ಆ ರೀತಿ ಅರಳಿಸುವ ವ್ಯವಸ್ಥೆ ಉಂಟು ಅಂತ ಕೇಳಿದರೆ ಇಲ್ಲ ಅಂತ ಹೇಳುತ್ತಾ ದುಃಖ ಪಡುವುದಕ್ಕಿಂತ ಪ್ರಾರಂಭ ಮಾಡಬಹುದು ಎಂಬ ನಿರ್ಣಯ ಮಾಡಬಹುದಲ್ಲ ಆ ನಿರ್ಣಯವನ್ನು ನಮ್ಮ ಕಾರ್ಯಶೈಲಿ ಅಂತ ನಾನು ಎರಡನೇದು ಹೇಳಿದೆಲ್ಲ ಆ ಕಾರ್ಯಶೈಲಿ ಯಾವುದಂದರೆ ಉದಾಹರಣೆಗೆ ಇಲ್ಲಿ ಶ್ರೀಮದಡ ನೀರು ಇಲ್ಲಿ ನೋಡ್ತಾ ಇದ್ದ ಹಾಗೆ ಇಡೀ ಜಗತ್ತಿನಲ್ಲಿ ನಾವೊಂದು ಮಾತು ಹೇಳುವ ಕ್ರಮ ಉಂಟು ಏಕಂ ಸತ್ ವಿಪ್ರಾಹ ಬಹುಧಾ ವದಂತಿ ಅಂತ ಆದರೆ ಇವತ್ತು ನಮ್ಮ ದೇಶದಲ್ಲಿ ಅನೇಕ ಕಡೆ ನಾವು ನೋಡ್ತಾ ಇರೋದು ಯಾವುದು ಯಾವುದು ಅಂತ ಕೇಳಿದರೆ ವಿಷ್ಣುವನ್ನು ಕಂಡರೆ ಶಿವನಿಗೆ ಆಗುವುದಿಲ್ಲ ಶಿವನನ್ನು ಕಂಡ್ರೆ ವಿಷ್ಣುವಿಗೆ ಆಗುವುದಿಲ್ಲ ಅಂತ ಶೈವರು ಶಿವ ಅಂತ ಹೇಳ್ತಾರೆ ವೈಷ್ಣವರು ವಿಷ್ಣು ಅಂತ ಹೇಳ್ತಾರೆ ಆದರೆ ಅದು ಎರಡೂ ಸೇರಿ ಒಂದೇ ಅಂತ ಹೇಳೋದು ಹೋಗಿದೆ ಒಂದೇ ಅಂತ ಹೇಳುವಂಥ ಅನೇಕ ಕ್ಷೇತ್ರಗಳುಂಟು ಉದಾಹರಣೆಗೆ ಇದೇ ಕ್ಷೇತ್ರ ಇಲ್ಲಿ ದಕ್ಷಿಣಾಮೂರ್ತಿ ಒಂದು ಕಡೆ ಇದ್ದರೆ ಗೋಪಾಲಕೃಷ್ಣ ಇನ್ನೊಂದು ಕಡೆ ಇದ್ದಾನೆ ಎರಡರ ಸಮಾಗಮ ಧರ್ಮಸ್ಥಳ ಇದೆ ಅಲ್ಲಿ ಮಂಜುನಾಥ ಅರ್ಚಕರು ವೈಷ್ಣವರು ಆಡಳಿತದಾರರು ಜೈನರು ಅಂದರೆ ಎಲ್ಲವೂ ಒಂದು ಅಂತ ಹೇಳುವಂಥ ಒಂದು ಪ್ರಕ್ರಿಯೆ ಆ ಒಂದು ಎಂಬುದನ್ನು ನಮ್ಮ ಕಾರ್ಯಶೈಲಿಯನ್ ಆಧಾರದಲ್ಲಿ ನಮ್ಮ ಶಿಷ್ಯ ವೃಂದಕ್ಕೆ ಬೋಧನೆ ಮಾಡುತ್ತಾ ನಮ್ಮ ಶಿಷ್ಯ ಕೋಟಿ ಯಾವುದುಂಟು ಈ ಶಿಷ್ಯ ಕೋಟಿ ದಾರಿ ತಪ್ಪುವುದಿಲ್ಲ ತಪ್ಪಲಿಕ್ಕೆ ಬಿಡುವುದಿಲ್ಲ ಈ ರೀತಿ ಏನಾದರೂ ನಾವು ಸಂಕಲ್ಪ ಮಾಡಿದರೆ ಬರೇ ಸಂಕಲ್ಪ ಸಾಕಾಗುವುದಿಲ್ಲ ಅದರಂದು ವಾಪಸ್ ನಮಗೆ ಏನೇನು ಆಗ್ತಾ ಇದೆ ಅಂತ ಅದನ್ನು ತಿಳಿಬೇಕಾಗ್ತದೆ ಆ ಹಿನ್ನೆಲೆಯಲ್ಲಿ ಹೋಗಬೇಕಾದ್ರೆ ಕುಟುಂಬದಲ್ಲಿ ಕೆಲವು ಜೀವನ ಮೌಲ್ಯಗಳು ಮೊದಲನೆಯದ್ದು ಶ್ರೀ ಶ್ರೀ ಮೋಹನ್ ಜಿಯವ್ರ ಬಗ್ಗೆ ಹೇಳಬೇಕಾದ್ರೆ ಭಜನೆ ಅಂತ ಹೇಳಿದರು ಹಿಂದೆಲ್ಲ ಮನೆಗಳಲ್ಲಿ ಭಜನೆ ನಡೀತಾ ಇತ್ತು ಇವತ್ತು ಇವತ್ತು ಯಾರಿಗೂ ಸಮಯ ಇಲ್ಲ ಆ ಇಲ್ಲದ ಸಮಯವನ್ನು ಉಂಟು ಮಾಡಬೇಕಲ್ಲ ಅದಕ್ಕೆ ಕೊನೆ ಪಕ್ಷ ಇಷ್ಟು ಹೇಳುವ ನಮ್ಮ ಮನೆ ಬಂದಿ ಎಲ್ಲರೂ ವಾರದಲ್ಲಿ ಒಂದು ದಿವಸ ವಾರದಲ್ಲಿ ಒಂದು ದಿವಸ ಹತ್ತು ನಿಮಿಷ ಒಟ್ಟು ಕೂತ್ಕೊಳ್ಬೋದ ಪ್ರತಿಜ್ಞೆ ಮಾಡಿಸಿದರೆ ಸಂತರು ಶಿಷ್ಯ ಹತ್ರ ಈ ಪ್ರತಿಜ್ಞೆ ಮಾಡಿಸಿದರೆ ಎಲ್ಲರೂ ಕೂತ್ಕೊಳ್ಬೇಕು ಕನಿಷ್ಠ ವಾರದಲ್ಲಿ ಒಂದು ದಿವಸ ಹತ್ತು ನಿಮಿಷ ಆ ಹತ್ತು ನಿಮಿಷ ಮಾಡಬೇಕಾದೆಂಥದು ಏನು ಬೇಕಾದರೂ ಮಾಡಿ ಒಟ್ಟಿಗೆ ಕೂತ್ಕೊಳ್ಳಿ ಕೂತ್ಕೊಂಡ ಕೂತ್ಕೊಳ್ಳುವಾಗ ಒಂದೇ ನಮ್ಮಲ್ಲಿ ಇಲ್ಲಿ ವಾಹನ ಬರಬೇಕಾದರೆ ಪಾರ್ಕಿಂಗಿಗೆ ಬೇಕಾದಷ್ಟು ಜಾಗ ಉಂಟು ನಮ್ಮ ಮನೆಯಲ್ಲಿ ನಮ್ಮ ದಾರಿದ್ರ್ಯ ಏನಂದ್ರೆ ಈ ಮೊಬೈಲ್ ಪಾರ್ಕ್ ಮಾಡಲಿಕ್ಕೆ ಜಾಗ ಇಲ್ಲ ಒಂದು ಜಾಗ ಹುಡುಕಬೇಕಲ್ಲ ಮನೆ ಒಳಗೆ ಹೊದ್ ಈ ಮೊಬೈಲ್ ಅನ್ನು ಪಾರ್ಕ್ ಅಲ್ಲೇ ಮಾಡಬೇಕು ಆ ಮೊಬೈಲ್ ಪಾರ್ಕ್ ಮಾಡಿ ಕೂತುಕೊಳ್ಳಬೇಕು ಆಗ ಕಣ್ಣಿಗೆ ಕಣ್ಣಿಟ್ಟು ಮಾತಾಡ್ಲಿಕ್ಕೆ ಬರ್ತದಲ್ಲ ಇವತ್ತು ನಗುಸ ಮರ್ಚ್ ಹೋಗಿದೆಯಲ್ಲ ಕೊನೆ ಪಕ್ಷ ಈ ಒಂದು ಹತ್ತು ನಿಮಿಷ ಸಣ್ಣ ಒಂದು ಮುಗುಳ್ನಗೆ ನಗುತ್ತಾ ಒಟ್ಟಿಗೆ ಕೂತ್ಕೊಳ್ಬಹುದ ವಾರದಲ್ಲಿ ಒಂದು ದಿವಸ ಹತ್ತು ನಿಮಿಷ ಪ್ರತಿಜ್ಞೆ ಮಾಡಿಸಿದ ಹಾಗೆ ಮಾಡಿ ನನಗೆ ಹೇಳಬೇಕು ನೀವು ಅಂತ ಸಾ ಸಂತರು ಶಿಷ್ಯವೃಂದದ ಹತ್ರ ಹೇಳಿದರೆ ನೂರು ಜನರ ಹತ್ರ ಹೇಳಿದಾಗ ಹತ್ತು ಜನ ಬಂದು ಹೇಳಿದರು ತಮ್ಮ ಆಶೀರ್ವಾದದಿಂದ ನಮ್ಮ ಮನೆಯಲ್ಲಿ ಹತ್ತು ನಿಮಿಷದ ಭಜನೆ ಪ್ರಾರಂಭ ಆಗಿದೆ ಅಂತ ಹತ್ತು ಜನ ಹೇಳಿದರೆ ಹಂಡ್ರೆಡ್ ಪರ್ಸೆಂಟ್ ಮಾರ್ಕು ತೊಂಬತ್ತು ಜನ ಮಾಡಲಿಲ್ಲ ಅಂತ ಹೇಳುವುದಕ್ಕಿಂತ ಹತ್ತು ಜನ ಪ್ರಾರಂಭ ಮಾಡಿದ್ದಾರೆ ಅಂತ ಹೇಳುವಂಥದ್ದು ಈ ದಿಕ್ಕಿನಲ್ಲಿ ಹೆಜ್ಜೆ ಮುಂದೆ ಹೇಳ್ಬೋದಲ್ವಾ ಎರಡನೇದು ಊಟ ಇವತ್ತು ಊಟದ ಸ್ಥಿತಿ ಏನಾಗಿದೆ ಭೋಜನ ಅಂದರೆ ಏನು ಭೋಜನ ಅಂದರೆ ಒಂದು ಯಜ್ಞ ಅಂತ ಹೇಳಿದ್ದಾರೆ ನಮ್ಮಲ್ಲಿ ಮರ್ಸೋಗಿದೆ ಸ್ಪುರುಸೊತ್ತಿಲ್ಲ ಊಟ ಎಲ್ಲಿ ನಡೀತೆ ಅಂತ ಹೇಳಿದರೆ ಇಡೀ ದೇಶದಲ್ಲಿ ಒಂದೇ ಉತ್ತರ ಟಿ ವಿಯ ಮುಂದೆ ಭೋಜನ ಅಂದರೆ ಯಜ್ಞ ಆದರೆ ಯಜ್ಞ ಯಾರೂ ಟಿ ವಿಯ ಮುಂದೆ ಮಾಡೋದಿಲ್ಲ ಎಲ್ಲರೂ ಒಟ್ಟಿಗೆ ಕೂತ್ಕೊಳ್ಬೇಕು ವಾರದಲ್ಲಿ ಒಂದು ದಿವಸ ಆದರೂ ಪುರುಸೊತ್ತಿಲ್ಲ ಒಂದು ದಿವಸ ಒಟ್ಟಿಗೆ ಕೂತ್ಕೊಂಡು ಅನ್ನಪೂರ್ಣೆ ಸದಾಪೂರ್ಣೆ ಒಂದು ಮಂತ್ರ ಹೇಳಿ ಒಟ್ಟಿ ಊಟ ಮಾಡಬಹುದನ್ನು ಭಜನ್ ಭೋಜನ್ ಮೂರನೆಯದ್ದು ಭಾಷೆ ಇವತ್ತು ಆಂಗ್ಲ ಭಾಷೆಯ ಮೋಹ ಇಷ್ಟು ಬಂದು ಬಿಟ್ಟಿದೆ ನಮ್ಮ ಭಾಷೆ ಮರ್ತೇ ಹೋಗಿದೆ ಭಾರತದ ಎಲ್ಲ ಭಾಷೆಗಳು ಸಂಸ್ಕೃತವೇ ಎಲ್ಲ ಭಾಷೆಗಳು ಯಾಕೆ ಅಂತ ಕೇಳಿದರೆ ಒಂದೊಂದು ಶಬ್ದಕ್ಕೂ ಅದರದ್ದೇ ಆದಂಥ ಒಂದು ಅದ್ಭುತ ಅರ್ಥ ಉಂಟು ಕಲ್ಪನೆ ಮಾಡಲಿಕ್ಕೂ ಸಾಧ್ಯ ಯಾವ ಭಾಷೆಯಲ್ಲಿ ಸಿಗಲಿಕ್ಕಿಲ್ಲ ಉದಾಹರಣೆ ನಾನು ಪೇಟೆಗೆ ಹೋದಾಗ ಬಾಳೆಹಣ್ಣು ನೋಡಿದೆ ಮನೆಗೆ ತೆಗೊಂಡು ಬರ್ತಾನೆ ಮೂರು ದಿವಸ ಬೆಳಗ್ಗೆ ಪೂಜೆ ಮಾಡಬೇಕಾದ್ರೆ ದೇವರ ಮುಂದೆ ಒಂದು ನೈವೇದ್ಯ ಇಡಬೇಕಲ್ಲ ಈ ಬಾಳೆಹಣ್ಣು ನೆನಪಾಗ್ತದೆ ಬಾಳೆಹಣ್ಣನ್ನು ತರಲಿಕ್ಕೆ ಹೇಳಿ ದೇವರ ಮುಂದೆ ನೈವೇದ್ಯ ಮಾಡ್ತಾನೆ ನೈವೇದ್ಯ ಮಾಡುವುದಂದ್ರೆ ಅದು ಅದನ್ನು ಇಡೋದು ಒಂದು ಉದ್ಧರಣೆ ನೀರು ಅದರಲ್ಲಿ ಹಾಕೋದು ಕೊನೆಗೆ ದೇವರಿಂದ ಒಂದು ಹೂವನ್ನು ತೆಗೆದು ಆ ತಟ್ಟೆಯನ್ನು ಈಚೆ ಇಳಿಯುವುದು ಅಲ್ಲಿ ಇಡುವಾಗ ನೈವೇದ್ಯ ಈಚೆ ತಂದಾಗ ಅದು ಪ್ರಸಾದ ನಿನ್ನೆ ತರುವಾಗ ಬಾಳೆಹಣ್ಣು ಅಲ್ಲಿಟ್ಟಾಗ ನೈವೇದ್ಯ ಈಚೆ ತೆಗೆದಾಗ ಪ್ರಸಾದ ಒಂದೇ ಅಂತ ಕೇಳಿದರೆ ವಸ್ತು ಒಂದಾದರೂ ಭಾವ ಬೇರೆ ಈ ಭಾವವನ್ನು ಕೊಡುವಂಥ ಶಕ್ತಿ ಇರುವುದು ಭಾರತದ ಶಬ್ದಗಳಿಗೆ ಮಾತ್ರ ಇಂಗ್ಲೀಷ್ನಲ್ಲಿ ನೈವೇದ್ಯಕ್ಕೆ ಏನು ಹೇಳ್ಬೋದು ಎನ್ ಐ ವಿ ಅದಾಗುವುದಿಲ್ಲ ಎನ್ ಐ ನೈ ಆಗುತ್ತದೆ ಆದರೆ ನೈವೇದ್ಯದ ಭಾವ ಬರಲಿಕ್ಕಿಲ್ಲ ಹಾಗಾಗಿ ನಮ್ಮ ಮನೆಯಲ್ಲಿ ಆದರೂ ನಮ್ಮ ಮನೆಯಲ್ಲಿಯೂ ಮರ್ಚೋಗಿದೆಯಲ್ಲ ಯಾವ ಭಾಷೆ ಮಾತಾಡ್ತೇವೆ ಅಂತ ಹೇಳಿದರೆ ಎಲ್ಲರೂ ಒಂದೇ ಉತ್ತರ ಕೊಡ್ತಾರೆ ಮಾತೃಭಾಷೆಯಲ್ಲಿ ಅಂತ ಸುಳ್ಳು ಹೇಳ್ತೇವೆ ಅಂತಲೂ ಗೊತ್ತಿಲ್ಲ ಮಾತೃಭಾಷೆಯಲ್ಲಿ ಮಾತನಾಡುವ ಮನೆಗಳಲ್ಲಿ ಯಾರಾದರೂ ನಮ್ಮ ಮನೆಗೆ ಹೆಣ್ಣು ಮಕ್ಕಳು ಬಂದರೆ ನಮ್ಮ ಮಕ್ಕಳು ಅವರನ್ನೇನು ಅಂತ ಕರೀತಾರೆ ಆಂಟಿ ಅಂತ ಇಂತ ಯಾವ ಕನ್ನಡ ಅದು ಮರ್ಸೋಗಿದೆ ಕೊನೆ ಪಕ್ಷ ಸಂ ಸಂಬಂಧವಾಚಕ ಶಬ್ದಗಳುಂಟಲ್ಲ ಅದು ಅದ್ಭುತವಾದ್ದು ಆ ಸಂಬಂಧ ಆ ಶಬ್ದವೇ ಅಷ್ಟು ಎತ್ತರಕ್ಕೊಂಡು ಅದಕ್ಕೋಸ್ಕರವೇ ನಮ್ಮಲ್ಲಿ ಹೇಳಿದರು ತಾನಿ ವಾಕ್ ಪದಾನಿ ಒಂದು ಶಬ್ದಕ್ಕೆ ನಾಲ್ಕು ಮಜಲುಗಳುಂಟು ಅಂತ ಪರ ಪಶಂತಿ ಮಧ್ಯಮ ವೈಖರಿ ಅದರ ಅತ್ಯಂತ ಸ್ಥೂಲ ಅರ್ಥ ಹೇಳೋದಿದ್ದರೆ ಆ ನಾಲ್ಕು ನಾನು ದಾರಿಯಲ್ಲಿ ಹೋಗುವಾಗ ನನ್ನ ತಾಯಿಯ ತಮ್ಮ ಎದುರು ಬರ್ತಾ ಇದ್ದಾರೆ ನೋಡಿದ ಕೊಳ್ಳೆ ಒಂದು ಭಾವನೆ ಬರ್ತಲ್ಲ ಅದನ್ನು ಪರ ಅಂತ ಹೇಳ್ತೇವೆ ಹೇಳ್ಬೋದು ನಾವು ಎರಡನೇದ್ದು ನೋಡ್ತಾ ಇದ್ದ ಹಾಗೆ ಒಂದು ಶಬ್ದ ನನ್ನ ಕಣ್ಣ ಮುಂದೆ ಧಪ್ಪ ಅಂತ ಒಂದು ನಿಲ್ತದೆ ತಾಯಿಯ ತಮ್ಮ ಅಂತ ಹೇಳಿದ ಕೂಡಲೇ ಅದು ಯಾವುದು ಪೈ ಮಾವ ಮಾವ ಎಂಬ ಶಬ್ದ ಉಂಟಲ್ಲ ಅದು ಕಣ್ಣ ಮುಂದೆ ಕಾಣುತ್ತದೆ ಅದು ಪಶ್ಯಂತಿ ಅದನ್ನು ಉಚ್ಚರಿಸಬೇಕಲ್ಲ ಉಚ್ಚರಿಸಲಿಕ್ಕೊಂದು ಕಂಠ ಬೇಕು ಆ ಕಂಠಕ್ಕೆ ಹೇಳೋದು ಮಧ್ಯಮ ಅಂತ ಕೊನೆಗೆ ಅಲ್ಲಿಗೆ ಮುಟ್ಟಬೇಕಲ್ಲ ಅಲ್ಲಿ ಮುಟ್ಟಬೇಕಾದ್ರೆ ಬೇಕಾದ್ದು ಗಂಟಲು ಆ ಗಂಟಲಿಂದ ಶ್ವರ ಹೊರಡಬೇಕು ನಮ್ಮ ನಾಲಿಗೆ ತುಟಿ ಹಲ್ಲು ಸೇರಿ ಮಾಧ್ಯಮ ಗಂಟಲು ಶಕ್ತಿ ಅಂದರೆ ಪರ ಪಶ್ಚಂತಿ ಮಧ್ಯಮ ವೈಖರಿ ಈ ನಾಲ್ಕು ಸೇರಿದಾಗ ನಿಜವಾದ ಶಬ್ದ ಆಗುವಂಥದ್ದು ಆ ಶಬ್ದಗಳು ನಮ್ಮ ಮನೆಗಳಲ್ಲಿ ಎಷ್ಟು ಅರಳಬೇಕು ಎಷ್ಟು ಅರಳಿಸಬೇಕು ಇದನ್ನು ನಿಶ್ಚಯ ಮಾಡಬೇಕಲ್ಲ ಕೊನೆ ಮುಂದಿನದ್ದು ನಮ್ಮ ಜೀವನ ಶೈಲಿ ಈಗ ತಾನೇ ಉಲ್ಲೇಖ ಮಾಡಿದರು ಇವತ್ತು ಎಲ್ಲಿದ್ದೇವೆ ನಾವು ಮತಾಂತರ ಆಗಬಾರದು ಅಂತ ಹೇಳ್ತೇವೆ ಮತಾಂತರ ಆಗಬಾರದು ಅಂತ ಹೇಳಿದರೆ ಮತಾಂತರಕ್ಕೆ ಹಿಂಬಾಗಿಲಿಂದ ಹಣ ಕೊಡುವಂತಹ ಅನೇಕ ನಮ್ಮ ಕಂಪನಿಗಳು ಟಿ ವಿ ನೋಡಿದ ಕೂಡ ಒಬ್ಬಳು ಹೆಣ್ಣು ಮಗಳು ಕಾಣ್ತಾಳೆ ಕೈಯಲ್ಲಿ ಮೈ ಹಿಡ್ಕೊಂಡು ನಿಮ್ಮ ಮುಂದೆ ಬಂದು ನಿಲ್ತಾಳೆ ನಿಮ್ಮ ಏನು ಏನು ಕೇಳ್ತಾಳೆ ಪೇಸ್ಟಿನಲ್ಲಿ ಎಲ್ಲರಿಗೂ ಗೊತ್ತುಂಟದು ಉಪ್ಪಿದೆಯೋ ಅಂತ ಏನು ಉತ್ತರ ಹೇಳಬೇಕು ನಮ್ಮ ಕಿಚನ್ನಲ್ಲಿ ಅಡಿಗೆ ಕೋಣೆಯಲ್ಲಿ ಉಪ್ಪು ಉಂಟು ಅಂತ ಹೇಳಬೇಕಲ್ಲ ಅದು ಬಿಟ್ಟು ಈ ಉಪ್ಪಿಗೋಸ್ಕರ ಬ್ರಷ್ ಮಾಡ್ತೇವಲ್ಲ ಹಾಗೆ ಸಿಕ್ಕಿದ ಲಾಭಾಂಶ ಎಲ್ಲಿಗೆ ಹೋಗ್ತದೆ ಅಂದರೆ ಗೊತ್ತಿಲ್ಲದಂತೆ ನಮ್ಮ ಮಾನಸಿಕತೆಯು ಸ್ವದೇಶಿಯಾಗಬೇಕು ಕೌಟುಂಬಿಕ ಜೀವನದಲ್ಲಿ ಈ ಸ್ವದೇಶಿ ಮಾನಸಿಕ ಹೀಗೆ ಸಣ್ಣ ಸಣ್ಣ ಜೀವನವನ್ನು ಎಷ್ಟು ಬೇಕಾದರೆ ಹೇಳ್ಬೋದು ಈಗ ಉಲ್ಲೇಖ ಮಾಡಿದರು ಜಾತಿ ಮತ ಸಂಪ್ರದಾಯ ಎಲ್ಲವನ್ನು ಮೀರಿ ನಿಲ್ಲಬೇಕು ಸಾಮರಸ್ಯ ಅಂತ ಈ ಸಾಮರಸ್ಯ ನಮ್ಮ ಮನೆಯಲ್ಲಿ ಮಾಡಲಿಕ್ಕಾಗ್ತದ ಹೀಗೆ ಸಣ್ಣ ಸಣ್ಣ ವಿಷಯಗಳನ್ನು ತೆಕ್ಕೊಂಡು ಸಣ್ಣ ಸಣ್ಣ ವಿಷಯಗಳನ್ನು ಒಂದು ವರ್ಷ ಕಾಲ ಅನುಷ್ಠಾನ ಮಾಡಿದರೆ ಆಮೇಲೆ ಮುಂದಿನ ವಿಷಯ ತೆಕ್ಕೊಳ್ಳಿಕ್ಕೆ ಅನುಕೂಲ ಆಗ್ತದೆ ಹಾಗಾಗಿ ಶಾಶ್ವತ ಸಿದ್ಧಾಂತಗಳು ನಮ್ಮ ಸೈದ್ಧಾಂತಿಕ ಕಲ್ಪನೆಗಳು ಎರಡನೆಯದ್ದು ಅದನ್ನು ಅನುಷ್ಠಾನ ಮಾಡಬೇಕಾದಂಥ ಕಾರ್ಯಶೈಲಿ ಮೂರನೆಯದ್ದು ನಮ್ಮೊಳಗಿರುವಂಥ ಒಂದು ಏಕಾತ್ಮ ಭಾವನೆ ಆದರೆ ಇದೆಲ್ಲವನ್ನು ಮಾಡಬೇಕಾದ್ಯಾರು ಆ ನಾಲ್ಕನೇ ಶಕ್ತಿ ಅಂದರೆ ನಮ್ಮ ನಾವು ಜನ ನಮ್ಮ ದುರದೃಷ್ಟ ಏನಂದರೆ ನಾವು ಕೆಲವೊಮ್ಮೆ ಹೇಳುತ್ತೇವೆ ಕೆಲವೊಮ್ಮೆ ಬೀಳುತ್ತೇವೆ ಈ ಎದ್ದವರನ್ನು ಹಾಗೆ ನಿಲ್ಲಿಸಬೇಕು ಬೀಳುವವರನ್ನು ಕೈ ಎತ್ತಿ ಕೈ ಹಿಡಿದು ಮೇಲೆ ಆ ದೃಷ್ಟಿಯಲ್ಲಿ ನಮ್ಮ ಸಾಧು ಸಂತ ಸಮಾಜ ತಮ್ಮ ನಮ್ಮ ಶಿಕ್ಷೆ ವೃಂದಕ್ಕೆ ತಮ್ಮ ದೇವರನ್ನು ಪೂಜೆ ಮಾಡಿ ಆದರೆ ಯಾವುದೇ ದೇವರನ್ನು ನಿಕೃಷ್ಟವಾಗಿ ಕಾಣಕೂಡದು ಎಂಬ ಸಂದೇಶ ಕೊಟ್ಟರೆ ಸಾಕು ಎಲ್ಲೋ ಒಂದೇ ಅಂತ ನಾವು ಹೋಗೋ ದಾರಿ ಹೇಗಿರಬೇಕು ಸೂರ್ಯಚಂದ್ರ ಅಂತಿರಬೇಕು ಅಂತ ಹೇಳ್ತೇವೆ ನಾವು ಸ್ವಸ್ತಿ ಪಂಥಂ ಅನುಚರೇಮ ಸೂರ್ಯಾಚಂದ್ರಮಸವು ಇವ ನಕಾರಾತ್ಮಕ ಇಲ್ಲ ಹಾಗಾಗಿ ನಕಾರಾತ್ಮಕ ಹೇಳುವುದರ ಬದಲು ಸಕಾರಾತ್ಮಕವಾದಂಥ ಚಿಂತನೆಯನ್ನು ನಮ್ಮ ಶಿಷ್ಯವೃಂದದಲ್ಲಿ ಮುಂದಿನ ದಿನಗಳಲ್ಲಿ ಎಷ್ಟು ಹೆಚ್ಚು ಮಾಡಲಿಕ್ಕಾಗ್ತದೋ ಅಷ್ಟು ಹೆಚ್ಚು ಮಾಡಿದರೆ ನಿಕಟ ಭವಿಷ್ಯದಲ್ಲಿ ಈಗ ಬಂದ ಎಲ್ಲ ಸವಾಲುಗಳು ಬಹಳ ಕ್ಷುಲ್ಲಕವೇ ಈ ದೇಶ ಕಂಡುಕೊಂಡ ಸಮಸ್ಯೆಗಳನ್ನು ಚಿನ್ ಸಾಮಾನ್ಯವೋ ಎಲ್ಲ ಸಮಸ್ಯೆಯನ್ನು ಗೆದ್ದು ಮೇಲೆ ಬಂದಿದ್ದೇವೆ ಯಾಕೆ ಅಂತ ಕೇಳಿದರೆ ಅಕಸ್ಮಾತ್ ಭಾರತ ಅಳಿದರೆ ಜಗತ್ತೇ ಅಳಿಯುತ್ತದೆ ಹಾಗಾಗಿ ಜಗತ್ತಿನ ಉಳಿವಿಗೋಸ್ಕರ ನಾವು ಉಳಿಬೇಕು ನಮ್ಮ ಉಳಿವಿಕೆಗೋಸ್ಕರ ಸಾಧು ಸಂತರು ಶಿಷ್ಯ ಸಮುದಾಯಕ್ಕೆ ಆ ಶಕ್ತಿಯನ್ನು ಕೊಡಬೇಕು ಆ ಹಿನ್ನೆಲೆಯಲ್ಲಿ ಉಳಿದ ಸಂತರು ತಮ್ಮ ಆಶೀರ್ವಚನದಲ್ಲಿ ಈ ದಿಕ್ಕಿನಲ್ಲಿ ಹೆಜ್ಜೆ ಮುಂದೆ ಇಡ್ಬೋದು ಅಂತ ಹೇಳುವಂಥ ಒಂದು ದೃಷ್ಟಿಯನ್ನು ನಮಗೆ ಕೊಟ್ಟರೆ ಆಗ ಕೂತ ನಮಗೂ ಲಾಭ ಆಗ್ತದೆ ಇಡೀ ಸಮಾಜಕ್ಕೆ ಶಕ್ತಿ ಸಿಗ್ತದೆ ಆ ರೀತಿಯ ಶಕ್ತಿ ಸಿಕ್ಕುವಂತೆ ಇಡೀ ನಮ್ಮ ಸಂತ ಸಮಾಜ ಒಂದು ಪ್ರೇರಕ ಶಕ್ತಿಯಾಗಿ ವಿಕಾಸಗೊಳ್ಳಿ ಅಂತ ಪ್ರಾರ್ಥನೆ ಮಾಡ್ತಾ ಶ್ರೀ ಭಗವಂತನ ಚರಣಾರವಿಂದಗಳಲ್ಲಿ ನನ್ನ ಎರಡು ಮಾತುಗಳನ್ನು ಸಮರ್ಪಿಸಿ ನನ್ನ ಮಾತು ಮುಗಿಸ್ತೇನೆ ನಮಸ್ಕಾರ